ಹಾಯ್ ಮತ್ತಿರಿಗ್ಲಾ ಹಾಯ್ ಪಂದ್ ಇಂತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚೊಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋನು ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಯಾನಿನಿ Udupi ದ ಉತ್ಸವದ ಒಂಜಿ ವಿಡಿಯೋ ನಿಕಲೊಟ್ಟುಗು ಶೇರ್ ಮಲ್ಪೆ. ಫಸ್ಟ್ ತೂಲೆ ಎಂಟ್ರೆನ್ಸ್ ಒಂಜಿ ಫೌಂಟೇನ್ ಉಂಡು, ಮಸ್ತ್ ಶೋಕ್ ಉಂಡು. ರೋಬೋಟಿಕ್ ದ ಚಿಟ್ಟೆ ಪ್ರದರ್ಶನ ಪಂದ್ ಒಂಜಿ ಪ್ರೋಗ್ರಾಮ್. ಫಸ್ಟ್ ಎಂಟ್ರಿ ಫೀಸ್ ಉಂಡು 60 ರುಪೀಸ್. ಐಟುಡು ಬೊಕ್ಕ ತೂಲೆ ರೊಬೋಟಿಕ್ ಚಿಟ್ಟೆಗಳ ಪ್ರದರ್ಶನ ಪಂದ್ ಒಂಜಿ ಮಲ್ಲ ಬೋರ್ಡ್ಲ ಪಾಡ್ದೆರ್. ಉಂದು ನಡಪುನು ಓಲು ಪಂಡ ಬೂಡ್ದ ಗುಡ್ಡೆಡ್, ಬೀಡಿನ ಗುಡ್ಡೆ ಉಂಡು Udupi ದ ಅಲ್ಪ. ಚಪ್ರಿಯಾಂಶ ತೂಲೆ ಉಂತೊಂದು ಫೌಂಟೇನ್ ತೂವೊಂದುಲ್ಲೆ, ಬಾರಿ ಶೋಕ್ ಇತ್ತುಂಡು ಫಸ್ಟ್ ಎಂಟ್ರೆನ್ಸ್ ಡ್. ಅಂಚನೆ welcome ಮಲ್ತುದು ಉಲಯಿ ಪೋವೊಂದುಲ್ಲ ನಮ ಟಿಕೆಟ್ ಕೊರ್ದು. ಒರಿಯಗ್ 60 ರುಪೀಸ್ ಟಿಕೆಟ್. ಯಾನ್ ಪೋಯಿ ವರ್ಷದ ವಿಡಿಯೋಲ ನಿಕ್ಲೆಗ್ ಶೇರ್ ಮಲ್ತಿತ್ತೆ. ಪೋಯಿ ವರ್ಷ ಸೂಪರ್ ಇತ್ತು, ಈ ವರ್ಷದ ಎಂಚ ಉಂಡು ಪಂದ್ ತೋಜಾವೊಂದುಲ್ಲೆ ನಿಕ್ಲೆಗ್. ವಿಡಿಯೋನ ಕಂಟಿನ್ಯೂ ತೂಲೆ. ಫಸ್ಟ್ ಎಂಟ್ರಿ ಡ್ ಇಂಚ ಪೂರ ಸೀನರಿ ಪಾಡ್ದ್ ತೋಜಾವೊಂದುಲ್ಲೆರ್. ಜೋಕ್ಲೆಗ್ ಪೂರ ಇಂಚಿನ ತೂವರೆಗ್ ಮಸ್ತ್ ಇಷ್ಟ ಆಪುಂಡು. ಪ್ರಿಯಾಂಶ್ ಪ್ರಿಯಾಂಶ್ ನಮ್ಮ ಯಾನ್ ಎನ್ನ ಮಗೆ ಪೋತಿನಿ ನಾಲೆ ಜನ. ಅಂಚಾದ್ ಎನ್ನ ಮಗಕ್ ರಜೆತ್ ಪ್ರಾಪ್ತಿ ಬೊಂಬೈ ಪೋತುಲು. ನಿಗುಲು ಎನ್ನುದಿಪ್ಪರ ಎನ್ನ ವಿಡಿಯೋ ಪ್ರಾಪ್ತಿ ಪೋಲೆ ಏಪಲ ಇಂಚ ಪೋನಗ ಇತ್ತುಜೊಲು. ಅಂಚಾದ್ ಈಶಾನ್ ಒರಿಯೇ ಇತ್ತೆ. ಇಜ್ಜಿಂಡ ಒಂಜಿ ಪಾರ್ಟ್ನರ್ ಆದ್ ಒಡೆಗ್ಲ ಪೋನಗ ಒಟ್ಟುಗು ಪಿದಡೊಂದು ಬರ್ಪೆರ್. ಇತ್ತೆ ನಮ್ಮ ರೊಬೋಟಿಕ್ ಚಿಟ್ಟೆ ತೂಕ ಎಂಚ ಉಂಡು ಪಂದ್ ರಡ್ಡ್ ಸೈಡ್ ದಲ ನಿಕ್ಲೆಗ್ ಕರೆಕ್ಟ್ ಆದ್ ತೋಜೊಂದುಲ್ಲೆ ತೂಲೆ. ಉಂದು ತೂವರೆ ಖುಷಿ ಆಂಡ್. ಬೇತೆ ಬೇತೆ ತರತ ಪಾಂತೆ ಪೂರ ಪನ್ಪತುಲ್ಲೆ ನಮ ತುಳು ಭಾಷೆಡ್ ಪನ್ನ ಪಾಂತೆ ಚಿಟ್ಟೆ ಅಂಚಿನ ಬೇತೆ ಬೇತೆ ತರತ ಇತ್ತುಂಡು. ಉಂದು ಪೂರಲ ನಮಕ್ ಒಂಜಿ ಹಳ್ಳಿಡ್ ಪೇಂಟೆಡ್ ಪಂದ್ ಹೆಚ್ಚಾದ್ ಹಳ್ಳಿಡ್ ನಮಕ್ ಪೂರ ಉಂದು ತೂವರೆ ತಿಕ್ಕುನಂಚಿನನೆ ಪೂರ ಚಿಟ್ಟೆಲು ಉಂದು. ಶೋಕುಂಡು ತೂವರೆಗ್ ಲಾಯ್ಕ್ ಆಂಡ್, ಖುಷಿ ಆಂಡ್. ಉಂದೊಂಜಿ ತೂಲೆ, ಉಂದುಲ ಜಾಸ್ತಿ ಆದ್ ಗುಗ್ಗುರುದ ಟೈಪ್ ಇತ್ತುಂಡು ಉಂದು. ಉಂದು ಹನಿ ಬೀ ತಿಗತ ಕೆಲೆಂಜಿ ಪನ್ಪ ತೂಲೆ ಅವು ಅಂಚ ಉಂಡು. ಉಂದು ತೂಲೆ ಕುಂಬಚೇಲ್, ಉಂದು ಚುಚಿನಗಲೆ ಗೊತ್ತುಂಡು ಐತ ಬೇನೆ ದಾದ ಪಂದ್. ಸೆಂಟರ್ಡ್ ಇಂಚ ಒಂಜಿ ಫ್ಲವರ್ ಇತ್ತುಂಡು, ಉಂದು ಐತ ಅಪೋಸಿಟ್ ಸೈಡ್ ಇತ್ತಿನ.
ಬೇತೆ ಬೇತೆ ತರತ ಪಾಂತೆಲು ಉಲ್ಲ ನೆಟ್. ಮೂಲೊಂಜಿ ಚೇಲ್ ತೂಲೆ, ಕುಂಬ ಚೇಲ್. ಉಂದೆತ್ತ ಚುಚಿಂಡ ಬೇನೆ ದಾದ ಪಂದ್ ಎಂಕ್ ಗೊತ್ತುಂಡು. ಎಂಕ್ ಪೋಯಿ ವರ್ಷ ಚುಚಿದಿತ್ತುಂಡು. ಫುಲ್ಲ್ ಕಾರ್ ಪೂರ ಬಾತೆ ಪೋದಿತ್ತುಂಡು, ಆತ್ ಜೋರು ಚುಚ್ಚುಂಡು. ಉಂದು ತೂಲೆ ಪಾಂತೆ, ಉಂದು ಬೇತೆ ಬೇತೆ ಟೈಪ್ ದ ಪಾಂತೆಲ್ ಪೂರ ಉಲ್ಲ. ಪೋಯಿ ವರ್ಷ ಮಾತ್ರ ಎಂಕ್ ಈತೊಂಜಿ ವಿಡಿಯೋ ಆರಾಮ್ಡ್ ವಿಡಿಯೋ ಮಲ್ಪರೆ ಆತ್ ಜನ ಇತ್ತೆರ್. ಆಕ್ಚುಲಿ ಉಂದು ಗೊತ್ತುಜಿ ಎಂಕ್, ಎಂಕುಲು ಬೇಗ ಪೋದು ಇಜ್ಜಿ ಜನ ಕಮ್ಮಿಯ, ಈ ಸರ್ತಿ ಜನನೇ ಕಮ್ಮಿಯ ಪಂದ್ ಗೊತ್ತುಜಿ ಎಂಕ್. ಸುತ್ತಲ ಬಾರಿ ಶೋಕ್ ತೋಜುಂಡು ತೂಲೆ. ಉಂದು ಈತೆ ರೊಬೋಟಿಕ್ ಚಿಟ್ಟೆ ಇತ್ತಿನಿ. ಐಟಿಡ್ದ್ ಎದುರು ಬನ್ನಗ ಸ್ಟಾಲ್ ಪೂರ ಇತ್ತುಂಡು. ಪೋಯಿ ವರ್ಷದಾತ್ ಸ್ಟಾಲ್ ಈ ಸರ್ತಿ ಇಜ್ಜಿ. ಯಾನ್ ಕೇನ್ನೆಕ್ ಅಲ್ಪ ಒಂಜಿ ಪಂಡೆರ್ ನೆಕ್ಸ್ಟ್ ನನ ಒಂಜಿ ಒಂಜರೆ ತಿಂಗಳು ಉಂಡು, ಅದಗ ಸ್ಟಾಲ್ ಪೂರ ಜಾಸ್ತಿ ಆಪುಂಡು ಪಂದ್. ಅಂಚನ ಗೊತ್ತುಜಿ ಎಂಕ್ ಅತ್ ಈ ಸರ್ತಿ ಕಮ್ಮಿಯ ಪಂದ್ ಗೊತ್ತುಜಿ. ಆಂಡ ಆತೊಂಜಿ ಸ್ಟಾಲ್ ಇತ್ತುಜಿ, ಜನಲ ಮಸ್ತ್ ಕಮ್ಮಿ ಇತ್ತೆರ್. ಬೊಕ್ಕ ಯಾನ್ ಪೋಯಿ ವರ್ಷ ಎಂಕುಲು ಕೆಲವು ವಸ್ತು ದೆತ್ತೊಂದಿತ್ತ, ಮಸ್ತ್ ವಸ್ತುಲ ದೆತ್ತೊಂದ. ಈ ಸರ್ತಿ ಎಂಕುಲು ದಾಲ ನೆತ್ತುಲ್ಲೆಡ್ದ್ ಪೋದು ದಾಲ ದೆತ್ತೊಂದುಜ. ಯಾನ್ ದಾಯೆಗ್ ಪಂಡ ನಿಕ್ಲೆಗ್ ಇಜ್ಜಿಂಡ ತೋಜಾವೆ ಯಾನ್ ಏನೆಲ್ಲ ಸ್ವಲ್ಪ ಪರ್ಚೇಸ್ ಮಲ್ತಿನೇನ್. ಈ ಸರ್ತಿ ದಾಲ ಮಲ್ದಿತ್ತುಜ. ಈ ಸರ್ತಿ ಎಂಕ್ ಆತೊಂಜಿ enjoy ಮಲ್ತುಜ ಎಂಕುಲು ಮುಲ್ಪ. ಪೋಯಿ ವರ್ಷ ಜೋಕುಲು ಜಾಯಿಂಟ್ ವೀಲ್ಡ್ ಕುಲ್ದಿತ್ತೆರ್, ಜಾಯಿಂಟ್ ವೀಲ್ಡ್ ಕುಲ್ಲುದು ಬೈದಿತ್ತೆರ್, ಪ್ರಾಪ್ತಿಲ ಇತ್ತುಲು ಪಂದ್. ಈ ಸರ್ತಿ ಅವ್ಲ ಮಲ್ತುಜ. ಬೊಕ್ಕ ಒಂಜಿ ಎಂಕುಲು 15 ಮಿನಿಟ್ಸ್ ಎಂಕಲ ಕಂಪ್ಲೀಟ್ ಉಂದು ತೂದಾತುಂಡು. 60 ರುಪೀಸ್ ಕೊರ್ತಿನೆಕ್ ದಾಲ ಆತೊಂಜಿ ಉಂದುಂದು ಎಂಕ್ ಗೊತ್ತಾಯ್ಚಿ. ಕೆಲವರಿಗೆ ಇಷ್ಟ ಆದಿಪ್ಪು, ಅಂಡ ಎಂಕ್ ಪೋಯಿ ವರ್ಷ ಮಸ್ತ್ ಇಷ್ಟ ಆತುಂಡು ಈ ಸರ್ತಿ ಇರ್ದು ಪಂದ್ ಪನೊಲಿ. ಗೊತ್ತುಜಿ ನೆಕ್ಸ್ಟ್ ಇಯರ್ಲ ನಿಕುಲು ಒಂತೆ ಲೇಟ್ ಆದ್ ಪೋಯೆರ್ಡ ಸ್ಟಾಲ್ ತಾಗನ ಅದ ನಿಕುಲು enjoy ಮಲ್ಪರ್. ಬೇತೆ ಬೇತೆ ಸ್ಟಾಲ್ ಇಪ್ಪುಂಡತೆ ಅಂಚ ಅವು ಪೂರ ಇಪ್ಪನಗ ಇಂಚಿನ ಜೋಕ್ಲೆಗ್ ಗೊಬ್ಬರೆ ಒಂಜಿ ಸಿಂಪಲ್ ಸಿಂಪಲ್ ಕೆಲವು ಇತ್ತುಂಡು. ಮಸ್ತ್ ಜನ ಇತ್ತಿನ ಉಂದು ಪೂರ ಜಿಂಜಿದ್ ಪೋಪುಂಡು ತೂಲೆ, ಖಾಲಿ ಖಾಲಿ ಪೋವೊಂದುಂಡು. ಅಂಚನೆ ಬೊಕ್ಕ ಜಾಸ್ತಿ ದಾಲ ವಿಡಿಯೋ ಇಜ್ಜಿ. ವಿಡಿಯೋಲ ಇಡೆಗೆ ಎಂಡ್ ಮಲ್ಪೊಡು ದುಂಬು, ಎಂಕುಲು ಎಕ್ಸಿಟ್ ಆವೊಡು ದುಂಬು ಉಂದು ವಿಡಿಯೋನು ಇಡೆಗೆ ಎಂಡ್ ಮಲ್ಪುಗ ಪಂದುಲ್ಲೆ. ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮಾತ್ರ ಮದಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ, ಆಯ್ನಾತ್ ವಿಡಿಯೋನು ಶೇರ್ಲ ಮಲ್ಪುಲೆ ಪಂದ್ ಯಾನ್ ಇನ್ನಿತ ವಿಡಿಯೋನ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.